ಅದ್ ಯಾರ್ ನೋಡ್ರಿ ಅದು ಹೊರಗಡೆ ಕೋರ್ಟ್ ನಡ್ಸ್ಬೇಕಾ ಏನ್ ಮಾಡ್ತಾರಂತ ಅವರು ವೆರಿ ದಟ್ ಪೊಲೀಸ್ ಅಷ್ಟೇ ನಮ್ಗೆಟ್ಸಲು ಶೌತಿಂಗ್ ಚೆನ್ನಾಗಿದ ಕಾಲಕ್ಕೆ ಭಗವಂತ ಚೆನ್ನಾಗಿತ್ ಕೊಟ್ಟ ಕಾಲಕ್ಕೆ ನಾವಿಲ್ಲ ಅನ್ಬಾರ್ದು ದಾಸರನ್ ಕಡೆ ಬರೀತಾರೆ ಇಲ್ಲ ಅಂತೆಂದು ಸುಳ್ಳು ಮಾತಾಡಿದರೆ ಎಲ್ಲವನ್ನು ಕಸಕೊಂಬ ಕಳ್ಳದೊರೆಗೆ ಜಯಮಂಗಳಂ ನಿತ್ಯ ಶುಭಮಂಗಳಂ ಅಂತ ಆಯ್ತಲ್ಲ ಇಟ್ ಈಸ್ ರೆಫರಿಂಗ್ ಟು ಲಾರ್ಡ್ ಬಾಲಾಜಿ ಇನ್ ತಿರುಪತಿ ಅವ್ರು ಹೇಳ್ತಾರೆ ನಿಮಗ್ ಜ್ಞಾನ ಇರ್ಬೇಕಾಗಿತ್ತು ನೀವು ಅಪೀಲ್ ಇಂಟು ಇಂಟಿಮೇಶನ್ ಅವ್ರೇಳ್ಬೇಕು ಅವ್ರ ಯಾಕೆ ಹೇಳ್ಬೇಕು ಫಾರ್ ಗ್ರಾಂಟೆಡ್ ಎರಡ್ ಸಾವಿರದ ಆರನೇ ಇಸ್ವಿ ಅಪೀಲು ಆರ್ಗ್ಯುಮೆಂಟ್ ಮಾಡಬೇಕು ಮಾಡಿ ಮಧ್ಯಾಹ್ನ ಆರ್ಗ್ಯುಮೆಂಟ್ ಮಾಡಿ ನಾರೆ ಅಪ್ಪನ್ ಡಿಸ್ಮಿಸ್ಡ್ ನನ್ ಪ್ರೊಸೀಶನ್ 4 5 ಮಂತ್ಸ್ ನಾನು ಅರ್ಮೆಂಟ್ ಮಾಡ್ತೀನಿ ಸುಮಾರು ಪ್ಲೀಸ್ ಓಡಬೇಕಲ್ಲ ತಿಂಗಳ ಮೊಗ್ ದಿದ್ ತಕ್ಷಣ ಹಾಲು ಕೊಡಬೇಕು ತಿಂಗಳ ಮೊಗ್ ದಿದ್ ತಕ್ಷಣ ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟಬೇಕು ವಾಟರ್ ಬಿಲ್ ಕಟ್ಟಬೇಕು ಅಡುಗೆ ಸಾಮಗ್ರಿಗಳನ್ನ ತರಸಬೇಕು ಬೇಕಾದಂತ ಟೂತ್ ಪೇಸ್ಟ್ ಬೇಸ್ ವಾಶ್ ಎಲ್ಲ ತಸಬೇಕು ಬೇಡ ಅದಕ್ಕೆಲ್ಲ ಹಣ ಖರ್ಚாகுತ್ತೋ ಇಲ್ಲೋ ನೀವು ಸ್ಯಾಲ್ರಿಯಿಂದ ಒಂದು ಪೈಸನ್ನು ತೆಗೆದಿಲ್ಲ ಅಂದ್ರೆ ಅದೆಷ್ಟೋ ಲಕ್ಷ ಅವ್ರ ಅಕೌಂಟ್ ಅಲ್ಲಿ ಇತ್ತಂತೆ ನಾನು ಹೌ ಡಿಡ್ ಇ ಲೀವ್ ಅದಿ ಕ್ವಶನ್ ಹೇಳಿದ ಅರ್ಥ ಆಯ್ತಲ್ಲ ಯಾವುದಾದರೂ ಒಬ್ಬ ವ್ಯಕ್ತಿ ಬೆಲೆ ಬಾಳುವ ಒಂದು ವಸ್ತುವನ್ನ ತನ್ನ ಹತ್ರ ಇಟ್ಕೊಂಡಿದ್ದಾನೆ ಅಂತಾದ್ರೆ ಆ ವಸ್ತುವಿಗೆ ಅದು ಮೊಬಲ್ ಆಗ್ಬೋದು ಇಮೊಬಲ್ ಆಗ್ಬೋದು ಸೇರ್ಬೇಕಾದಂತ ಸೂಪರ್ವಿಷನ್ ನ ಮಾಡ್ತಾ ಇರ್ತಾನೆ ಅಂತ ಲಾ ಎಕ್ಸ್ಪೆಕ್ಟ್ ಮಾಡುದು ಒಲೊಮ್ಮಿ ಸೂಪರ್ವಿಷನ್ ಮಾಡ್ಬೇಕಾದ್ರೆ ಅದರಲ್ಲಿ ಸೂಪರ್ವಿಷನ್ ಅಂದ್ರೇನು ದಿನ ಹೋಗ್ಯ ಪ್ರಾಪರ್ಟಿ ನನ್ಸತಿ ಹಿಂಗ್ ನೋಡ್ಕೊಂಡ್ ಬರೋದ ಅಲ್ಲ ಐ ಓ ಮೈ ಸೈಟ್ ಐ ಪುಟ್ ಅಪ್ ಎ ಸ್ಮಾಲ್ ಕನ್ಸ್ಟ್ರಕ್ಷನ್ ದೇರಿ ಟು ಪ್ರೊಟೆಕ್ಟ್ ಇಟ್ ಐ ಲೆಟ್ ಇಟ್ ಟು ಸಮ್ ಫೆಲೋ Is it not my duty at the at least the end of the year whether the fellow has paid the rent or not to check up? There was an officer in the government who had not drawn a single paisa from his salary account. Single paisa from the salary account. Then how did he leave? How did he leave, sir? Muttala. ಇನ್ಕಮ್ ಟ್ಯಾಕ್ಸ್ ನಲ್ಲಿ ಅದಕ್ಕೆ ಫಸ್ಟ್ ನೋಡೋದೇನಂದ್ರೆ ಸ್ಯಾಲರಿ ಅಕೌಂಟ್ ಇಂದ ಎಷ್ಟು ವಿಡ್ರಾ ಆಯ್ತು ಅಂತ ಅರ್ಥ ಆಯ್ತತ್ ತಮ್ಗೆ ಈ ಚೆಕ್ ಪೀರಿಯಡ್ ಚೆಕ್ ಪೀರಿಯಡ್ ಅಂತ ಕೂಕ್ ನಾವು ಆದಾಯಕ್ಕಿಂತ ಮೀರಿ ಆಸ್ತಿ ಗಳಿಸಿರೋರ್ದನ್ನ ಚೆಕ್ ಪೀರಿಯಡ್ ಅಂತ ಫಸ್ಟ್ ಥಿಂಗ್ ದಟ್ ಬಿನ್ ಟೋಲ್ ಟು ಐ ಓ ಈಸ್ ದಿಸ್ ಚೆಕ್ ಅಪ್ ಫ್ರಮ್ ಈಸ್ ಸ್ಯಾಲರಿ ಅಕೌಂಟ್ ಹೌ ಮೆನಿ ಹೌ ಮಚ್ ಆಫ್ ಅಮೌಂಟ್ ಈಸ್ ವಿಡ್ರಾಯಿಂಗ್ ಎವ್ರಿ ಮಂತ್ ನೀವು ಸ್ಯಾಲ್ರಿಂದ ಒಂದು ಪೈಸನ್ನು ತೆಗ್ದಿಲ್ಲ ಅಂದ್ರೆ ಅದೆಷ್ಟೋ ಲಕ್ಷ ಅವ್ರ ಅಕೌಂಟ್ ಅಲ್ಲಿ ಇತ್ತಂತೆ ಹೌ ಡಿಡ್ ಯು ಲೀವ್ ದಿ ಕ್ವಶ್ಚನ್ ಹೇಗೆ ಬದುಕಿದ್ದರು ಅಂತ ಆಯ್ತಲ್ಲ ಹಾಗೆ ಒಬ್ಬ ಮನುಷ್ಯ ಒಂದು ಇಮೋಬಲ್ ಪ್ರಾಪರ್ಟಿನ ಓನರ್ ಅಂತಾಗಿದ್ದಾನೆ ಅಂತ ಆದ್ರೆ ಅದರ ಮೇಲೆ ತನ್ನ ಸ್ವಾಮಿತ್ವವನ್ನು ಹೇಗೆ ನಿಭಾಯಿಸಿದ ಅಂತ ಕಾನೂನು ಹೇಳುತ್ತೆ ಹನ್ನೆರಡು ವರ್ಷಗಳ ಕಾಲ ಆ ಪ್ರಾಪರ್ಟಿ ಕಡೆ ನೀನ್ ತಲೆ ಹಾಕೇ ಮಲಗ್ಲಿಲ್ಲ ಅಂತಂದ್ರೆ ಆ ಪ್ರಾಪರ್ಟಿ ಮೇಲ್ಗಡೆ ಇರ್ತಕ್ಕಂಥ ನಿನ್ನ ಹಕ್ಕನ್ನು ಬಹುಶಃ ಕಳ್ಕೋಬಹುದು ಅಂತ ಹೇಳಿ ಗೊತ್ತಾಯ್ತಲ್ಲ ಟ್ಯಾಕ್ಸ್ ಕಟ್ಟಿರ್ಬೇಕಾಗಿರುತ್ತೆ ಆ ಜಾಗಕ್ಕೆ ಹೋಗಿರ್ಬೇಕಾಗಿರುತ್ತೆ ನೋಡ್ಬೇಕಾಗಿರುತ್ತೆ ಅಲ್ಲಿ ಏನಿದೆ ಅಂತ ನೋಡ್ಬೇಕಾಗಿರುತ್ತೆ ಎಲ್ಲ ಮಾಡಿ ನಿಮ್ಗೆ ಎಂಬತ್ತನೇ ಇಸ್ನಲ್ಲಿ ಒಂದು ಡಾಕ್ಯುಮೆಂಟ್ ಇದೆ ಅದನ್ನ ಮಾರಾಟ ಮಾಡಿಬಿಟ್ಟಿದ್ದಾರೆ ಯಾರು ನೀವು ಅದ್ರ ಬಗ್ಗೆ ಎಚ್ಚೆತ್ತುಕೊಳ್ಳೋದು ಎರಡ್ ಸಾವಿರದ ಮೂರಲ್ಲಿ ಇಪ್ಪತ್ಮೂರು ವರ್ಷಗಳ ನಂತರ ಒನ್ ಫೈನ್ ಡೇ ನಿಮ್ಗೇನ್ ಬೋಧಿ ಕಡೆಗೆ ಬುದ್ಧನ್ಗೆ ಜ್ಞಾನೋದಯ ಆದಂಗೆ ಪ್ರಾಪರ್ಟಿ ಮಾರಿದ್ದಾರೆ ಅಂತ ಗೊತ್ತಾಯ್ತ ಪ್ಲೈಂಟ್ ತಾಜಾ ಫ್ಯಾಕ್ಷನ್ ಪ್ಯಾರಾಗ್ರಾಫ್ ನೋಡಿದ್ರೆ ರೀಸೆಂಟ್ಲಿ ವೆನ್ ಆಡ್ ಬಿನ್ ಟು ದಿ ರೆವಿನ್ಯೂ ಆಫೀಸ್ ಟು ವೆರಿಫೈ ಐ ಕ್ಯಾಂಟ್ ನೋ ದಿ ಪ್ರಾಪರ್ಟಿ ಬಿನ್ ಸೋಲ್ಡ್ ಬೈ ಸೀನ್ ದಿ ರೆವಿನ್ಯೂ ಎಂಟ್ರೀಸ್ ಅಂತ ಇಷ್ಟು ಬಿಟ್ರಿನ್ ಯಾವ್ದು ಕಾಸ್ ಆಫ್ ಆಕ್ಷನ್ ಇದಲ್ಲ ಈ ತರದ್ದು ಓದಿ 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 ನಾವು ಬೇಜಾರಾಗ ನಿಮ್ರಲ್ಲೇನಿದೆ ಕಾಸ್ ಆಫ್ ಆಕ್ಷನ್ ಪಾರದಲ್ಲಿ ತಾವೇನು ಬರ್ದಿದ್ದೀರಿ ತಾವ್ ನೋಡಿ ಸೋಕೆ ಪಾ ಸೀಕಿಂಗ್ ದಿ ಪಾರ್ಟಿಷನ್ ಅಂತಂದ್ರೆ ಏನ್ ಆಗ್ಬೇಕು ಅವಾಗ ಸೀಕ್ ವೆನ್ ಸೀಕ್ ದಟ್ ನೋ ದಟ್ ಯು ಕೆಮ್ ಟು ನೋ ದಟ್ ಇಟ್ ಬಿನ್ ಸೋಲ್ಡ್ ಫಲನೆ ರೀಡ್ ದಿ ಪ್ಯಾರಾಗ್ರಾಫ್ ನೋ ಕಾಸ್ ಆಫ್ ಆಕ್ಷನ್ ಪ್ಯಾರಾಗ್ರಾಫ್ பூரவாத ஒன்றே ஒன்று தாக்கலை கொட்டி அப்படி கார்டு கொட்ட பார்ப்பீரல்லாஃபி சப்ஸ்டாண்ட் ஷேட் ஏனாதாத்தி இதே நம்ம எக்ஸிபிட்ச அல்லோல கல்பித்த காசன் காரணம் ಅಲ್ವೇ ಹೌದಾ ಅಲ್ಲ ಅದು ಹೇಳ್ಬೇಕು ನೀವು ಕೇಸ್ ಬಿಡಿ ಇದು ನಂಬದಾದ್ರೆ ಯಾಕೆ ಆಲ್ ರೈಟ್ ಶ್ರೀ ತಮ್ಮ ಹೆಸರೇನು ಧನಂಜಯ ಹೆಗಡೆ

ಎಸ್ ನಾಗರಾಜ ಅರ್ಧ ಗಂಟಿನಲ್ಲಿ ಬಂದು ರೆಸ್ಯೂಮ್ ಆಗಿದ್ದಾರೆ ನಮ್ಮ ಹೈಕೋರ್ಟ್ ಜಡ್ಜ್ ಆಫ್ಟರ್ ದಿ ಲೇಸರ್ ಸರ್ಜರಿ ಹಾಫ್ ಅನ್ ಅವರ್ಸ್ಯೂಮ್ ಇನ್ ಟು ದಿ ಕೋರ್ಟ್ ಡ್ಯೂ ನೋ ದಟ್ ಇಟ್ ಡಸಂಟ್ ರಿಕ್ವೈರ್ ವೀಕ್ ಟೈಮ್ ಅಂಡ್ ಆಲ್ ಅಲ್ಲೇ ಹಳೇ ತರ ಆನರಬಲ್ ಜಸ್ಟಿಸ್ ನಟರಾಜನ್ ಅವರು ವಿತ್ ದ ಗ್ಲಾಸಸ್ ಆನ್ ಹಿ ಕೇಮ್ ಬ್ಯಾಕ್ ಟು ಧಾರವಾಡ ಆಫ್ಟರ್ ದಿ ಸರ್ಜರಿ ಪರ್ಗೆಟ್ ಬೆಂಗಳೂರು ಇದು ಕೇಸಸ್ ಅದೊಂದು ಬಿಳಿ ಕರ್ನಾಟಕ ಇಲ್ಲಿ ತನಕ ಆಗೋದು ಕೊಡ್ತಾರೆ ಅದನ್ನ ಹಾಕೊಂಡ್ರು ಬಂದ್ರು ನಡ್ಸಿದ್ರು ವಾಟ್ ಆರ್ ಯು ಅಪ್ ಟು ಕಾಲ ಎಲ್ಲ ಬದಲಾವಣೆ ಆಗೋಗಿದೆ ಹಿಂದಿನ ಕಾಲ ತರ ತಿಂಗಳ ಗಟ್ಟಲೆ ಐ ಸರ್ಜರಿ ಕೂತ್ಕೊಳ್ಳಲ್ಲ ಅಲ್ಲಿ ಹೋಗಿ ನೋಡಿ ಅಗರ್ವಾಲ್ ಆಸ್ಪತ್ರೆ ಇನ್ನೊಬ್ಬ ಆಸ್ಪತ್ರೆ ಅವನೊಬ್ಬ ಆಸ್ಪತ್ರೆ ಈಕೇನು ವಾಕ್ ಡೌನ್ ಅಂತ ಹೇಳ್ತಾರೆ ఇంగొన్నీ హంగ లేజర్ మార్స్ కొళ్ళి హంగ వల్ట్ హోగిద్ద నా 2014 యు షుడ్ హావ్ సం సెన్స్ ఆఫ్ రెస్పాన్సిబిలిటీ ఇస్ వాట్ ఐ యామ్ ట్రైని టు సే ఇట్ ఇస్ సబ్మిటెడ్ దట్ సి ఏ కుమార్ వెల్ ల్యాండ్ కౌన్సిల్ ఫర్ దే